ಲೋಕಸಭಾ ಸಮರಕ್ಕೆ ದಿನಗಣನೆ ಆರಂಭವಾಗಿದೆ. ಒಂದೆಡೆ ಬಿಸಿಲು ಕೂಡ ಜೋರಾಗಿರುವಂಥದ್ದು. ಹಾಗಾಗಿ ಈ ಬಿಸಿಲಿನಿಂದ ಒಂದು ರೀತಿಯಾಗಿ ತಂಪಾಗಬೇಕು ಅಂತೇಳಿ ಈಗ ಎಲ್ಲರೂ ಕೂಡ ಬೀಚ್ ಕಡೆ ಮುಖ ಮಾಡಿದ್ದಾರೆ. ಇಲ್ಲಿ ನನ್ನ ಜೊತೆ ಮಂಡ್ಯದ ಹೈಕ್ಳು ಇರುವಂಥದ್ದು, ಅದರಲ್ಲೂ ಕೂಡ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟ್ಸ್ಗಳು ಒಂದಷ್ಟು, ಅದು ಕೂಡ ಇತ್ತೀಚೆಗೆ ಮಂಡ್ಯ ಯಾವ ರೀತಿಯಾಗಿ ರಾಜ್ಯ ಹಾಗೂ ರಾಷ್ಟ್ರದ ಗಮನವನ್ನು ಸೆಳೀತಿದೆ ಅನ್ನುವಂಥದ್ದು ನೀವೆಲ್ಲರೂ ಕೂಡ ನೋಡಿದ್ದೀರಿ. ಈ ಇಲ್ಲಿ ಬೇರೆ ಈಗ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟ್ಸ್ಗಳು ನಮ್ಮ ಜೊತೆ ಇರೋದ್ರಿಂದ ಅವರು ಈ ಒಂದು ಲೋಕಸಭಾ ಸಮರದ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೇಳೋಣ. ಸರ್ ಹೇಳಿ, ಯಾವ ರೀತಿಯಾಗಿ ಮೊದಲನೇದಾಗಿ ಮಂಡ್ಯದಲ್ಲಿ ರಾಜಕೀಯ ನಡೀತಿದೆ ಅನ್ನುವಂಥದ್ದು?
ಸರ್, ಈಗ ಮಂಡ್ಯದಲ್ಲಿ ಅಂದರೆ ನಮ್ಮ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅಥವಾ ಉದ್ಯಮಿ ನಾಗಣ್ಣೇಗೌಡರು ನಿಂತ್ಕೊಂಡವ್ರೆ. ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ನಿಲ್ಲಿಸಿದ್ದಾರೆ. ಇವರನ್ನ ನಿಲ್ಸೋದಕ್ಕೋಸ್ಕರನೇ ತುಂಬ ಟೈಮ್ ತಗೊಂಡ್ರು. ಏಕೆಂದರೆ ಆಪೋಸಿಟ್ ಕ್ಯಾಂಡಿಡೇಟ್ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರಿಂದ ಇವರು ಬಿ ಜೆ ಪಿ ಕಾಂಗ್ರೆಸ್ ಇವರು ಇದು ಜೆ ಡಿ ಎಸ್ ಇಬ್ಬರು ಮೈತ್ರಿ ಮಾಡಿಕೊಂಡು ಈಗ ತಾನೇ ಕುಮಾರಸ್ವಾಮಿ ಅವರು ನಿಲ್ಲಿಸಿದ್ದಾರೆ. ಈ ಮಂಡ್ಯದಲ್ಲಿ ಆಲ್ಮೋಸ್ಟು ಈಗಿನ ಜನ ಈಗ ಜನಗಳಿರೋ ಅಭಿಪ್ರಾಯ, ನಾವು ಕೂಡ ಸರ್ವೆ ಮಾಡ್ತಾ ಇದೀವಿ ಮಂಡ್ಯದಲ್ಲಿ ಚುನಾವಣೆ ಬಗ್ಗೆ. ಜನಗಳ ಅಭಿಪ್ರಾಯ ಏನೈತೆ ಅಂದರೆ ಕಾಂಗ್ರೆಸ್ ಕಡೆಗೆ ಸ್ವಲ್ಪ ಒಲವು ಜಾಸ್ತಿ ಐತೆ. ಏನಕ್ಕೆ ಅಂದರೆ ಕಾಂಗ್ರೆಸ್ ಅವರು ಸ್ವಲ್ಪ ಒಂದಷ್ಟು ಈ ಲೇಡೀಸ್ಗಳಿಗೆ ಉಚಿತವಾಗಿ ಸೇವೆಗಳನ್ನ ಕಲ್ಪಿಸ್ಕೊಟ್ರು. ಮತ್ತು ಬಿ ಜೆ ಪಿಯವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅವ್ರು ಮಾಡ್ತಾ ಇರೋಂಥ ಕೆಲಸಗಳು ಕರೆಕ್ಟಾಗಿಲ್ಲ ಅನ್ನೋ ಉದ್ದೇಶದಿಂದ ಜನಗಳು ಕಾಂಗ್ರೆಸ್ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಬಟ್ ಇವಾಗಿರೋ ಸಿಚುವೇಶನ್ ಏನಂದರೆ H D Kumaraswamy J D S ಮತ್ತು ಬಿ ಜೆ ಪಿ ಮೈತ್ರಿಯಿಂದ ನಿಂತ್ಕೊಂಡಿರೋದ್ರಿಂದ ಆಲ್ಮೋಸ್ಟ್ ಅವರು ಗೆಲ್ಲೋ ಸಾಧ್ಯತೆಗಳಿರುತ್ತೆ. ಏನಕ್ಕೆ ಅಂದರೆ ಮಂಡ್ಯದಲ್ಲಿ ಹೆಚ್ಚಾಗಿ ರೈತರ ಜನ ಇರೋದು. ರೈತರ ಪರವಾಗಿ ಅವರು ಕುಮಾರಸ್ವಾಮಿ ಮತ್ತು ದೇವೇಗೌಡರು ಅಂದಾನ್ ಕಾಲದಿಂದನೂ ಅವರು ರೈತರ ಪರವಾಗಿ ಸಪೋರ್ಟ್ ಮಾಡಿದ್ರಿಂದ ಕುಮಾರಸ್ವಾಮಿ ಒಂದು ಸ್ವಲ್ಪ ಪ್ರಯತ್ನ ಪಟ್ಟರು ಗೆಲ್ಲೋ ಚಾನ್ಸಸ್ ಇರುತ್ತೆ.
ಬಿ ಜೆ ಪಿ ಬರೋದು ಯಾಕಿದ್ರೆ ಹೇಳಿ, ಅವ್ರ ಹಗರಣ ತೋರಿಸ್ಬೇಕು, ಹಿಂದುತ್ವ ಅದ್ರ ಮೇಲೆ ಬರಬೇಕು ಹೊರತು ಜನರಿಗೆ ಏನು ಕಾರ್ಯ ಮಾಡಿದ್ದಾರೋ, ಏನು ಸೌಲಭ್ಯ, ಈ ಹಿಂದುತ್ವದ ಮೇಲೆ ಬಂದರೆ ಅವ್ರು ಮಾತ್ರ ಬಿ ಜೆ ಪಿ ಅಧಿಕಾರಕ್ಕೆ ಬರೋದು.
ಹಿಂದುತ್ವ ಮಂಡ್ಯದಲ್ಲಿ ನಡೆಯಲ್ಲ ಸರ್.
ಅವ್ರ ಮ ಜಾತಿ ಧರ್ಮ ಮಡಿಕ ಬರ್ತಾರೆ. ಆರ್ ಎಸ್ ಎಸ್ ಕುತಂತ್ರದಿಂದ ಇವೆಲ್ಲ ಆಡ್ತಿರೋದು ಹೊರತು ಇನ್ಯಾವುದೂ ಇಲ್ಲ. ಏನು ಮಾಡಿದ್ದಾರೆ
ಮಂಡ್ಯದಲ್ಲಿ ಹಿಂದುತ್ವ ಅನ್ನೋದು ನಡೆಯೋದೇ ಇಲ್ಲ ಸರ್.
ಏನು ಮಾಡಿದ್ದಾರೆ ತೋರಿಸ್ಲಿ, ಆಮೇಲೆ ಅವ್ರು ಚುನಾವಣೆ ಮೇಲೆ ಬರಲಿ. ಹಿಂದೂ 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 ನಾವೆಲ್ಲ ಒಂದು ಅಂದ್ಬಿಟ್ಟು ಎಸ್ ಸಿ ಎಸ್ ಟಿಗಳೆಲ್ಲ ಕೀಳಾಗಿ ಮಾಡಿರೋದು ಅವರು. ಆರ್ ಎಸ್ ಎಸ್ ಕುತಂತ್ರ ಅವೆಲ್ಲ. ಒಬ್ಬ ಒಬ್ಬ ಆರ್ ಎಸ್ ಎಸ್ ಅವನು ಎಸ್ ಸಿ ಆಗಿದ್ರು, ಅವ್ರ ಅಧಿಕಾರ ಇದ್ರು ಅವ್ರ ಮನೆಗೆ ಸೇರ್ಸಲ್ಲ ಅಂದರೆ ಅದು ಯಾವ ಸಮಾನತೆ? ಹಿಂದೂ ನಾವೆಲ್ಲ ಒಂದು ಅನ್ನೋದು ಅವ್ರು ಬರೀ ಬಂಡವಾಳ ಆಗದೆ ಇನ್ನೇನು ಇಲ್ಲ ಅವ್ರ ಕೆಲಸ. ಬಂದು ಸುಮಲತಾ ಅವ್ರು ಏನು ಮಾಡಿದಾರು ಜನರ ಮುಂದೆ ಅಭಿಪ್ರಾಯ ಮಡಗಲಿ, ಜನರ ಬದಲು ಏನು ಸಮಸ್ಯೆ ಐತೆ ಅಂತ ಕೇಳಿದ್ದಾರೆ, ಅದೊಂದ್ಸಲ ಹೇಳಿ. ಎಷ್ಟು ಗ್ರಾಮಕ್ಕೆ ನಾ ಪ್ರತಿ ಭೇಟಿ ಕೊಟ್ಟಿದ್ದರು ಅದು ಬಂದು ತಿಳಿಸ್ಲಿ, ಅಭಿವೃ ಅಭಿವೃದ್ಧಿ ಕಾರ್ಯ ಏನು ತಿಳಿಸ್ಲಿ, ಏನೋ ಒಂದು ಕುಂದು
ಅವ್ರ ಅಭಿವೃದ್ಧಿ ಕಾರ್ಯಗಳನ್ನ ತಿಳಿಸಿ ಸರ್. ಫಸ್ಟ್ ಅವರು ಐದು ವರ್ಷದ ಅಧಿಕಾರದಲ್ಲಿ ಏನ್ ಮಾಡಿದಾರೆ ಅಂತಲೇ ಗೊತ್ತಿಲ್ಲ
ಫಂಡಿಂದ ತೆಗೆದು ಅದೇನು ಮಾಡಿದಾರೋ ಅವರು ಡಿ ಬಾಸು ಮತ್ತು ಎಸ್ ಅವರಿಂದ ಮಾತ್ರ ಅವ್ರು ಗೆದ್ದಿರೋದು. ಅವ್ರು ಇಲ್ಲ ಅಂಬರೀಷ್ ಅವರಿಂದ ಅವ್ರ ಸ್ವಂತ ಅನ್ನೋದು ಏನು ಬಂಡವಾಳ ಇಲ್ಲ. ಬಂದು ಹೇಳಿ, ಆಮೇಲೆ ಅವ್ರ ಓಟಗಾರ ನಿಂತ್ಕೊಳ್ಳಿ, ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡಲಿ. ಅವರು ರೈತರ ಪರ ಇದ್ದಾರೆ, ಇವರು ಹೊಸವರು, ಇವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಮ್ಮ ಅಂತ ನಾ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ರಾಹುಲ್ ಗಾಂಧಿನೇ ಆಗ್ಬೇಕು. ಯಾಕೆ ಅಂದ್ರೆ ಹತ್ತು ವರ್ಷದಿಂದನೂ ಇವರೇ ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಡಳಿತ ನಡೆಸ್ತವ್ರಲ್ವಾ, ಅದ್ರ ಬಗ್ಗೆ ಹೊಸ ಚೇಂಜಸ್ ಇರ್ಬೇಕು. ಅವರೇ ಆಡ್ತಾ ಇದ್ರೆ ಬೇರೆಯವ್ರಿಗೆ ಅವಕಾಶ ಕೊಟ್ಟಂಗ ಆಗಲ್ಲ. ಒಬ್ರೇ ಆಡ್ತಾ ಇದ್ರೆ ಎಲ್ಲಿ ಸಿಗೋದು? ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಲ್ವಾ? ನಮ್ಮ ಇಷ್ಟಕ್ಕೆ ರಾಹುಲ್ ಗಾಂಧಿನೇ ಇರ್ಬೇಕು, ಬರ್ಬೇಕು ಅಂತ.
ಹಂಗಾರೆ ಮಂಡ್ಯದಲ್ಲಿ ಯಾರನ್ನ ಗೆಲ್ಲಿಸ್ತೀರಿ?
ಸರ್, ಮಂಡ್ಯದಲ್ಲಿ ಕುಮಾರಸ್ವಾಮಿನೇ ಸರ್ ಬರೋದು.
ಅದ ಕುಮಾರಸ್ವಾಮಿ ಬರ್ತಾರೆ ಪಕ್ಕ.
ಕುಮಾರಸ್ವಾಮಿ ಬಿಟ್ರೆ ಯಾರು ಬರಕ್ ಆಗಲ್ಲ ಸರ್.
ಹಾ, ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲ,
ಹ್ಮ್ ಅಲ್ಲ ಹ್ಮ್
ಸರ್, ಕಾಂಗ್ರೆಸ್ ಅಭ್ಯರ್ಥಿ
ರಾಹುಲ್ ಗಾಂಧಿ ಬರ್ಬೇಕಂದ್ರೆ ಮಂಡ್ಯದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆ ಆಗ್ಬೇಕು, ಹೌದಲ್ವಾ?
ಸರ್.
ಆ ಹೌದು,
ಆದ್ರೆ
ಅದಕ್ಕೆ ಕೇಳಿದ್ದು, ಮಂಡ್ಯದಲ್ಲಿ ಯಾರನ್ನ ಆಯ್ಕೆ ಮಾಡ್ತೀರಿ ನಾನು?
ಕುಮಾರಸ್ವಾಮಿನೇ ಆಯ್ಕೆ ಮಾಡ್ತೀನಿ.
ಸರ್, ಮಂಡ್ಯದಲ್ಲಿ ಕುಮಾರಸ್ವಾಮಿನೇ ಸರ್.
ಆದ್ರೆ ದೇಶದಲ್ಲಿ ರಾಹುಲ್ ಗಾಂಧಿ ಆಗ್ಬೇಕು.
ಹಾಗೆ ಉಲ್ಟಾ.
ಹ್ಮ್.
ಮೋದಿ ಅವ್ರು ಪ್ರಧಾನಿ ಆದ್ರೆ ಹೊಸ ಹೊಸ ಯೋಜನೆಗಳು ಜಾರಿಗೆ ತರ್ತಾರೆ ಸರ್. ಅದೆಲ್ಲ ಕೆಲಸಗಳು ಆಯ್ತದೆ. ಇವಾಗ ಸಡನ್ನಾಗೆ ರಾಹುಲ್ ಗಾಂಧಿ ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಯಾರಿಗೂ. ಆ ಹತ್ತು ವರ್ಷದಿಂದನೂ ಪ್ರಧಾನಮಂತ್ರಿ ಆಗಿರೋದು ಮೋದಿ ಅವರೇ ಆಗಿದ್ರಿಂದ ಅವ್ರು ಏನಾರ ಯೋಜನೆ ಮಾ ತರ್ಬೋದು ಅಂತ ಅನ್ಕೊಂಡವ್ರೆ ಸರ್. ಈಗ ಅವ್ರು ಗೆಲ್ಲೋದು ಕಷ್ಟ ಐತೆ ಸರ್. ಅವರು ರಾಮ ಮಂದಿರ ಕಟ್ಟುತ್ತ ಕಾರಣದಿಂದ ಈಗ ಮ ಮೋದಿಗೆ ಸರ್ ಎಲ್ಲ ರೆಸ್ಪಾನ್ಸ್ ಕೊಡೋದು.
ಈಗ ಬರಗಾಲ ಬಂತು karnataka ಕ್ಕೆ, ತಿರ್ಗಾ ಕೋವಿಡ್ ಬಂತು. ಬಿ ಜೆ ಪಿಯಲ್ಲಿ ಯತ್ನಾಳ್ ಯತ್ನಾಳ್ ಅವರು ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಮಾಸ್ಕ್ಗೆ ನಲ್ವತ್ತೈದು ರೂಪಾಯಿ ತಗೊಂಡಿದ್ದೀರಿ ಅಂತ ಅವರೇ ಬಹಿರಂಗ ಹೇಳಿದ್ರು.
ನಲ್ವತ್ತೈದು ರೂಪಾಯಿ ನಲ್ವತ್ತೈದು ರೂಪಾಯಿಂದ ನಾನೂರ ಐವತ್ತು ರೂಪಾಯಿ ಮಾಡಿದ್ದೀನಿ ಅಂತ ಹೇಳಿದ್ರು.
ನಾನ್ನೂರೈವತ್ತು ರೂಪಾಯಿ ಮಾಡ್ತಾಯಿದ್ದೀರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಆಗ ಏನಾರ ಕಾನೂನು ಜಾರಿ ಮಾಡ್ಬೋದಿತ್ತು. ಮತ್ತೆ ತಿರ್ಗಾ ಬಿ ಜೆ ಪಿಯವರು ಮಣಿಪುರದಲ್ಲಿ ಗಲಭೆ ಆಯಿತು, ಆಗೇನು ಮಾಡಿಲ್ಲ.
ಚಾಮರಾಜನಗರದಲ್ಲಿ ಆಸಿಡ್ ಆಕ್ಸಿಜನ್ ದುರಂತ.
ದೇಶದ ಪ್ರಮುಖ ವ್ಯಕ್ತಿಗಳು ಕ್ರೀಡೆಯಲ್ಲಿ ಪಾಲ್ಗೊಳ್ಳೋರಿಗೆ ಅವ್ರಿಗೆ ಅನ್ಯಾಯ ಆಯಿತು, ಏನು ಮಾಡಿಲ್ಲ.
ಬನ್ನಿ ಮೇಡಮ್.
ತಿರ್ಗಾ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರು ನೀವು ಎಜುಕೇಷನ್ ಏನು ಮಾಡಿದ್ರು, ಒಬ್ಬ ಪ್ರಧಾನಿ ಆದವರು ಬಹಿರಂಗವಾಗಿ ಹೇಳ್ಕೋಬೇಕು. ಅದೆಲ್ಲ ಹೇಳ್ದೇನೆ ತಿರ್ಗಾ ಇವರು ಸಂವಿಧಾನ ಇದು ಏಕ ಸಂವಿಧಾನ ಜಾರಿಗೆ ತರ್ತೀನಿ ಅಂತ ಹೇಳ್ತಿದಾರಲ್ವಾ.
ಸಂವಿಧಾನ ಬದಲಾವಣೆ.
ಆಮೇಲೆ ತಿರ್ಗಾ ಒಂದೇ ಧರ್ಮ ಒಂದೇ ಮತ ಮಾಡ್ತಾಯಿದಾರೆ ಅಂತ. ಇವರು ಯಾವುದೇ ಕಾಲಕ್ಕೂ ಭಾರತದ ಹಿಸ್ಟ್ರಿಯನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಮತ್ತು ಇವರು ಬ ಜಾತ್ಯತೀತ ರಾಷ್ಟ್ರದಲ್ಲೇ ಭಾರತ ಅಭಿವೃದ್ಧಿ ಹೊಂದ್ತದೆ. ಈ news ಚಾನಲು ಮತ್ತು ಎಲ್ಲ ಅಧಿಕಾರ ಕಾನೂನು ತಿಳ್ಕೊಂಡಿರೋರು ಏನಾರ ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅಂದರೆ ಬಿ ಜೆ ಪಿ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಸರ್. ಈ ಸತಿ ಕಾಂಗ್ರೆಸ್ಸೇ ಗೆಲ್ಲುತ್ತೆ. ಅಕಸ್ಮಾತ್ news ಚಾನಲ್ ಏನಾರ B J P T R P ಮಾಡಿದ್ರೆ ಪಕ್ಕ ಬಿ ಜೆ ಪಿನೇ ಗೆಲ್ಲುತ್ತೆ ಸರ್.
ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಬಿಜೆಪಿ ಏನ್ರಿಂದ ಅಧಿಕಾರ ಬರುತ್ತೆ ಅಂದ್ರೆ ಪ್ರೆಸ್ಮೆಂಟು ಮತ್ತೆ ಹಿಂದುತ್ವ, ಹಿಂದುತ್ವ ಮತ್ತೆ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಕೋಮು ಸಂಘರ್ಷವನ್ನ ಸ್ಥಾಪನೆ ಮಾಡಿ ಈ ಪ್ರೆಸ್ಮೆಂಟ್ಗಳು ಸ್ವಲ್ಪ ಸ್ವಲ್ಪ ಇವ್ರನ್ನ ಎತ್ತಿ ಎತ್ತಿ ತೋರಿಸಿದ್ರೆ ಬಿಜೆಪಿ ಗೆಲ್ಲೋ ಸಾಧ್ಯತೆ ಇದೆ ಸರ್. ಇಲ್ಲಾಂದ್ರೆ ಬಿ ಇದನ್ನ ಇದನ್ನೆಲ್ಲ ಇವೆರಡನ್ನ ಬಿಟ್ಟಾಕಿದ್ರೆ ಪಕ್ಕ ಕಾಂಗ್ರೆಸ್ ಬಂದೇ ಬರುತ್ತೆ ಸರ್.
ಅಂದ್ರೆ ಮೀಡಿಯಾಗಳ ಪಾತ್ರ ಕೂಡ ಪ್ರಮುಖ.
ಹಾ ಸರ್, ಪ್ರಮುಖವಾಗಿದೆ ಸರ್. ದೇಶದಲ್ಲಿ ಮೋದಿ ಅಂದ್ರೆ ಸ್ವಲ್ಪ ಅವನು ಏನೋ ಸ್ವಲ್ಪ ಏನೋ ಅಂದ್ರೆ ಸರ್, ಏ ಪಕ್ಕ ಅವ್ರ ಹಿಂದೆಗಡೆನೆ ತಿರುಗ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ ಸರ್. ಅವ್ರು ಸಣ್ಣ ಒಂದ್ ಪಾಯಿಂಟ್ ಬಿಡ್ತಾ ಇಲ್ಲ ಮೋದಿ ಅವ್ರನ್ನ, ಅವ್ರನ್ನೇ ತೋರಿಸ್ತಾ ಇದ್ದಾರೆ. ಅದೇ ಕಾಂಗ್ರೆಸ್ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಏನ್ ತೋರಿಸಿದ್ರು? ಏನ್ ಒಂದಿನ ತೋರಿಸ್ತಾರೆ, ಅರ್ಧ ಗಂಟೆ, ಒಂದ್ ಹತ್ತು ನಿಮಿಷ ತೋರಿಸ್ತಾರೆ ಅಷ್ಟೇ. ಭಾರತ್ ಜೋಡೋ ಬಗ್ಗೆ ಏನು ಮಾತೇ ಇಲ್ಲ. ಪ್ರೆಸ್ಮೆಂಟ್ ಬಗ್ಗೆ ಇದಂಗೆ ನೋಡಿದ್ರೆ ಬಿಜೆಪಿ ಕೈವಾಡ ಇದ್ದೇ ಇದೆ ಪ್ರೆಸ್ಮೆಂಟ್ ಬಗ್ಗೆ ಅಂತ ಹೇಳ್ಬೋದು ಸರ್.
ಹಳ್ಳಿಗಳಲ್ಲಿ ಎಕ್ಸ್ಪ್ರೆಸ್ ಬಿಟ್ಟವ್ರೆ ಸರ್, ಬ್ಲಾಕ್ ಬೋರ್ಡು ಒಂದ್ ನಾಲ್ಕಿದಾವೇನೋ ಅಷ್ಟೇ ಸರ್, ಎಲ್ಲ ರೆಡ್ ಬೋರ್ಡು, ಯಾವ ಸ್ಟಾಪ್ ಕೊಡೋದು ಸರ್ ನಮ್ಮ ಹಳ್ಳಿಗಳಿಗೆ. ಅವ್ರು ಮಾಡಿರೋದು ಏನು ಅನುಕೂಲ ಇಲ್ಲ ಸರ್ ನಮಗೆ.
ಆಮೇಲೆ ಹಳ್ಳಿಗಳಿಗೆ ಬಸ್ಸೇ ಇಲ್ಲ ಸರಿಯಾಗಿ.
ಬಸ್ಸೇ ಇಲ್ಲ ಸರ್ ನಮ್ಮ ಊರುಗಳಿಗೆ. ಮೂರ್ ಮೂರ್ ಕಿಲೋಮೀಟರ್ ನಡ್ಕೊ ಬರ್ಬೇಕು. ಎಷ್ಟ್ ಸಲ ಅರ್ಜಿ ಕೊಟ್ರು ಅವ್ರು ಬಸ್ನೇ ಹಾಕ್ಲಿಲ್ಲ ಸರ್. ಮಾಡಿ ಏನ್ ಪ್ರಯೋಜನ ಸರ್? ವಿದ್ಯಾರ್ಥಿಗಳು ಮಾಡ್ಬೇಕು, ವಯಸ್ಕರು ಮಾಡ್ಬೇಕು ಸರ್ ಅವರು.
ಫ್ರೀ ಬಸ್ಸಿಂದ ಏನೂ ಅನುಕೂಲ ಇಲ್ಲ. ಆಮೇಲೆ ಈಗ ಮಹಿಳೆಯರಿಗೆ ಎರಡೆರಡು ಸಾವಿರ ಅಂತ ಕೊಡ್ತವ್ರಲ್ಲ ಸರ್, ಅದು ವೇಸ್ಟು ಸುಮ್ಮನೆ. ಇವಾಗ ಅಮ್ಮಂದಿರು ಎಲ್ಲ ಗಾರ್ಮೆಂಟ್ಸಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾರೆ, ಬಂದು ಸಾಮಾನಿಗೆ ಅಂತ ಹೋದಾಗ ಎರಡು ರೂಪಾಯಿ ಮೂರು ರೂಪಾಯಿ ಜಿ ಎಸ್ ಟಿ ಎಲ್ಲ ಜಾಸ್ತಿ ಮಾಡವ್ರೆ. ಇದರಿಂದ ತುಂಬ ಅನುಕೂಲಕ್ಕಿಂತ ಜಾಸ್ತಿ ಅನಾನುಕೂಲನೇ ಆಯ್ತಾರದು ಜಾಸ್ತಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.